ಋಷಿ ಸಮೂಹವೇ ಅಗಸ್ತ್ಯರ ಜೊತೆಯಲ್ಲಿತ್ತು. ಅದಕ್ಕೆ ಸಾಕಷ್ಟು ಪುರಾವೆಗಳು ನಮಗೆ ಸಿಕ್ಕಿದೆ. ಇಡೀ ಪ್ರಪಂಚವನ್ನು ಜೋಡಿಸುವಂತಹ ಬಹಳ ದೊಡ್ಡ ಕಾಯಕವನ್ನು ಅವರು ಮಾಡಿದ್ರು ಅಂತ ಹೇಳ್ತಕ್ಕಂಥದ್ದು. ಅಗಸ್ತ್ಯರ ಬಗ್ಗೆ ನನಗೆ ವಿಶೇಷವಾದಂತಹ ಒಂದು ಆಸ್ಥೆ ನನ್ನಲ್ಲಿ ಬೆಳೆಯಿತು. ಜಲದುರ್ಗಾ ಪರಮೇಶ್ವರ ದೇವಸ್ಥಾನ ನಮಗೆ ಸಿಕ್ತು.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಕಾರ್ಯಕ್ರಮ ಗುರುಗಳಿಗೆ ಅರ್ಪಣೆ ಮಾಡುತ್ತಾ ಈ ಕಾರ್ಯಕ್ರಮನ ಶುರು ಮಾಡೋಣ. ಇವತ್ತು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಪ್ರಖ್ಯಾತ ಲಾಯರ್ ಓ ಶ್ಯಾಮ್ ಭಟ್ರವರು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿದ್ದಾರೆ. ಇವರ ಬಗ್ಗೆ ಹೇಳಬೇಕಂದ್ರೆ ಹಲವಾರು ಒಂದು ಪುಸ್ತಕಗಳನ್ನು ಬರೆದಿದ್ದಾರೆ. ಹಾಗೆ ನಮ್ಮ ಹಿಂದೂ ಸಮಾಜಕ್ಕೆ ಇವರು ಒಂದು ದೊಡ್ಡ ಕೊಡುಗೆನೆ ಅಂತ ನಾವು ಹೇಳ್ಬೋದು. ಇವರು ಹಿಂದೂ ಸಂಸ್ಥೆಗಳಿಗೆ ವಕೀಲರಾಗಿ ಸೇವೆಯನ್ನ ಸಲ್ಲಿಸುತ್ತಾ ಬರ್ತಾ ಇದ್ದಾರೆ. ಹಾಗೆ ಹಲವಾರು ದೇವಸ್ಥಾನಗಳನ್ನ ಇವರ ಉಪಸ್ಥಿತಿಯಲ್ಲಿ ಕಟ್ಟಿದ್ದಾರೆ. ಹಾಗೆ Agastya ಮಹಾಮುನಿ ಇವರ ಬಗ್ಗೆ ಕೇಳಿದವರು ಯಾರೂ ಇಲ್ಲ. ಇವರ ಬಗ್ಗೆ ಕೂಡ ಹಲ ಪುಸ್ತಕಗಳನ್ನ ಕೂಡ ಬರೆದಿದ್ದಾರೆ. ಇವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತ.
ನಮಸ್ತೆ. ಎಲ್ಲ ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ನಮಸ್ಕರಿಸುತ್ತೇನೆ.
ಸರ್, ನಿಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಿಸ್ಬೇಕು. ಹಾಗೆ ಅಗಸ್ತ್ಯರ ಬಗ್ಗೆ ಹೇಳಬೇಕಾದ್ರೆ ಅವರ ಒಂದು ಈ ಪ್ರಸ್ತುತ ಕಾಲಘಟ್ಟಕ್ಕೂ ಮತ್ತೆ ಅಗಸ್ತ್ಯರಿಗೂ ಅದರ ಸಂಬಂಧದ ಬಗ್ಗೆ ನೀವು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಬಂಧುಗಳೇ, ನಾನು ಮೂಲತಃವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕರೋಪಾಡಿ ಗ್ರಾಮದಲ್ಲಿ ಜನಿಸಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪುತ್ತೂರಲ್ಲಿ ನನ್ನ ಕಾಲೇಜು ಮಟ್ಟದ ವಿದ್ಯಾಭ್ಯಾಸ ಆಯಿತು. ಆಮೇಲೆ ಎಲ್ ಎಲ್ ಬಿಯನ್ನು ಬೆಂಗಳೂರಲ್ಲಿ ಮಾಡಿದೆ. ಆಮೇಲೆ ಮೈಸೂರಿನಲ್ಲಿ ಬಂದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಕೀಲರಾಗಿ ನಾನು ನನ್ನ ಕಾರ್ಯವನ್ನು ಪ್ರಾರಂಭಿಸಿದ್ದೇನೆ. ಅಲ್ಲಿಂದ ಇಲ್ಲಿವರೆಗೆ ನಾನು ನಿರಂತರವಾಗಿ ಸಿವಿಲ್ ಕೇಸುಗಳನ್ನು ಹೆಚ್ಚಾಗಿ ನಾನು ನೋಡ್ತೇನೆ. ಅದರ ಒಟ್ಟಿಗೆ ಅದರ ಒಟ್ಟಿಗೆ ನಾನು ಸಮಾಜ ಸೇವೆ, ಅದರಲ್ಲೂ ವಿಶೇಷವಾಗಿ ಹಿಂದೂ ಹಿತಾಸಕ್ತಿಗಳ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿಕೊಂಡು ಹಿಂದೂ ಸಂತರಿರ್ಬೋದು ಅಥವಾ ಯಾವುದೇ ವಿಚಾರ ದೇವಸ್ಥಾನಗಳಿರ್ಬೋದು, ಇದರ ಬಗ್ಗೆಲ್ಲ ನಾನು ನನ್ನದೇ ಆದ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇನೆ. ಇತ್ತೀಚೆಗೆ ನಾನು ನಮ್ಮ ಪೂರ್ವರಿಗೆ ಸೇರಿದಂತಹ ಒಂದು ಜಾಗದಲ್ಲಿ ಯಾವುದೋ ಕಾಲಘಟ್ಟದಲ್ಲಿ ನಾಶ ಆಗಿ ಹೋಗಿದ್ದಂತಹ ಜಲದುರ್ಗಾ ಪರಮೇಶ್ವರ ದೇವಸ್ಥಾನ ನಮಗೆ ಸಿಕ್ತು. ವಿಶೇಷವಾದಂತಹ ಒಂದು ರೀತಿಯಲ್ಲಿ ನಮ್ಮನ್ನು ಅಲ್ಲಿಗೆ ಎಳ್ಕೊಂಡೋಯ್ತು. ಅಲ್ಲಿ ನಾವೀಗ ಅದು ಬಂಟ್ವಾಳ ತಾಲೂಕಿನ ಕರೋಪಾಡಿ ಗ್ರಾಮದ ಆನೆಕಲ್ಲು ಅಂತ ಹೇಳುವ ಸ್ಥಳದಲ್ಲಿ ಆ ಜಾಗ ಸಿಕ್ಕಿದ್ದು. ಅಲ್ಲಿ ನಮ್ಮ ಹಿರೀಕರು ಹಿಂದೆ ಇದ್ದರು. ಅಲ್ಲಿ ಈಗ ಜಲದುರ್ಗಾ ಪರಮೇಶ್ವರಿ ದೇವಸ್ಥಾನ ನಿರ್ಮಾಣ ಆಗಿದೆ. ಈ ಜಲದುರ್ಗಾ ಪರಮೇಶ್ವರಿಯನ್ನು ಅನಾದಿ ಕಾಲದಲ್ಲಿ ಆ ಚೈತನ್ಯವನ್ನು ಆ ಜಾಗಕ್ಕೆ ತಂದು ಅಲ್ಲಿ ಸಂಸ್ಥಾಪಿಸಿದವರು ಮಹರ್ಷಿ ಅಗಸ್ತ್ಯರು.
ಆ ವಿಷಯ ನನಗೆ ಗೊತ್ತಾಗಿ ಅಗಸ್ತ್ಯರ ಬಗ್ಗೆ ನನಗೆ ವಿಶೇಷವಾದಂತಹ ಒಂದು ಆಸ್ಥೆ ನನ್ನಲ್ಲಿ ಬೆಳೆಯಿತು. ಕನೆಕ್ಟಿವಿಟಿ ಅಂತ ಹೇಳಿ ಏನು ಹೇಳ್ತೇವೆ, ಅದು ಜನ್ಮ ಜನ್ಮದ ಋಣಾನುಬಂಧ ಇರಬಹುದು. ಅಗಸ್ತ್ಯರ ಬಗ್ಗೆ ನಾನು ಅಧ್ಯಯನಕ್ಕೆ ಪ್ರಾರಂಭಿಸಿದೆ. ಇದು ನನ್ನ ಒಬ್ಬನ ಅಧ್ಯಯನ ಅಲ್ಲ, ನನ್ನ ಒಟ್ಟಿಗೆ ಡಾಕ್ಟರ್ ಸುಧಾ ಅಂತ ಇದ್ದಾರೆ ಅವರು, ಪುನೀತ್ ಅಂತ ಇನ್ನೊಬ್ಬರು ಇದ್ದಾರೆ, ಹಾಗೆ ಶರಶ್ಚಂದ್ರ ಬಾಳಿಗ ಅಂತ ಅನ್ನೋರು, ಹಾಗೆ ಸಮಾಜದ ತುಂಬ ಜನ ನನ್ನೊಟ್ಟಿಗೆ ಸೇರಿಸ್ಕೊಂಡು ಒಂದು ಸ್ಟಡಿ ಗ್ರೂಪನ್ನು ಮಾಡಿಕೊಂಡು ಅಗಸ್ತ್ಯರ ಬಗ್ಗೆ ನಾವು ನಿರಂತರವಾಗಿ ಅಧ್ಯಯನ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ಕಾಲಘಟ್ಟದಲ್ಲಿ ನನಗೆ ವಿಶೇಷವಾಗಿ ಒಂದು ನಮ್ಮ ಸಮಾಜಕ್ಕೆ, ಅದರಲ್ಲಿ ವಿಶೇಷವಾಗಿ ಹಿಂದೂ ಸಮಾಜಕ್ಕೆ ಒಂದು ದೊಡ್ಡ ಚಾಲೆಂಜ್ ಅಂತ ಹೇಳ್ತೀವಲ್ಲ, ಅದು ಕಂಡು ಬಂದಿದ್ದು ಲೆಫ್ಟಿಸ್ಟ್ಗಳು ಇತ್ತೀಚೆಗೆ ಟುಕಡೆ ಟುಕಡೆ ಗ್ಯಾಂಗ್ ಅಂತ ಹೇಳುವಂಥದ್ದನ್ನು ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಬೆ ಡೆಲ್ಲಿಯಲ್ಲಿ ಪ್ರಾರಂಭಿಸಿದರು. ನಮ್ಮ ದೇಶವನ್ನು ಒಡಿಬೇಕು, ನಮ್ಮ ಧರ್ಮವನ್ನು ಒಡಿಬೇಕು, ಅದು ಭಾಷೆಯ ಆಧಾರದ ಮೇಲೆ ಒಡಿಬೋದು ಅಥವಾ ಜಾತಿಯ ಆಧಾರದಲ್ಲಿ ದೇಶವನ್ನು ಒಡಿಬೋದು, ಇನ್ನು ಬೇರೆ ಬೇರೆ ರೂಪದಲ್ಲಿ ದೇಶವನ್ನು ಒಡಿಬೇಕು ಅಂತ ಹೇಳಿ ಈ ಒಡೆಯುವ ಒಂದು ನೀತಿ ಇದೆಯಲ್ಲ, ನಮ್ಮ ದೇಶವನ್ನು ತುಂಡರಿಸುವಂಥ ನೀತಿ, ಅದರ ವಿರುದ್ಧವಾಗಿದ್ದ ಯಾರು ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನಾನು ಚಿಂತಿಸಿದಾಗ ನನಗೆ ಪ್ರಪ್ರಥಮವಾಗಿ ಬಂದಿದ್ದು Agastya ಮಹರ್ಷಿಗಳು. ಈ ದೇಶವನ್ನು ಭೌಗೋಳಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಿಂದ ಜೋಡಿಸಿದವರು ಋಷಿ ಅಗಸ್ತ್ಯರು. ಅಂತಹ ಅಗಸ್ತ್ಯರ ಬಗ್ಗೆ ನಾನು ಅಧ್ಯಯನ ಮಾಡ್ತಾ ಮಾಡ್ತಾ ಹೋದಾಗೆ ನನ್ನ ಮನಸ್ಸಿಗೆ ಬಂದಿದ್ದ ಚಿತ್ರಣ ಏನಂತಂದರೆ, ಕೇವಲ ದಕ್ಷಿಣ ಭಾರತ, ಉತ್ತರ ಭಾರತವನ್ನು ಮಾತ್ರ ಜೋಡಿಸಿದ್ದಲ್ಲ, ಇಡೀ ಪ್ರಪಂಚವನ್ನು ಜೋಡಿಸುವಂತಹ ಬಹಳ ದೊಡ್ಡ ಕಾಯಕವನ್ನು ಅವರು ಮಾಡಿದ್ರು ಅಂತ ಹೇಳ್ತಕ್ಕಂಥದ್ದು. ದಕ್ಷಿಣ ಭಾರತಕ್ಕೆ ಶಿವನ ವಿಶೇಷ ಅಣತಿಯಂತೆ ಬಂದಂಥ ಅಗಸ್ತ್ಯರು ಮುಂದಿನ ಕಾಲಘಟ್ಟದಲ್ಲಿ ನಮ್ಮ ಸಂಸ್ಕೃತಿಯನ್ನು Indonesia, Malaysia, Thailand, Cambodia, Vietnam ಇಂಥ ಪ್ರದೇಶಗಳಿಗೆ ಕೊಂಡೊಯ್ದರು. ತಮ್ಮ ಶಿಷ್ಯರನ್ನ ಚೈನಾಕ್ಕೆ ಕಳಿಸಿದ್ರು, ಮಂಗೋಲಿಯಾಕ್ಕೆ ಕಳಿಸಿದ್ರು, ರಷ್ಯಾಕ್ಕೆ ಕಳಿಸಿದ್ರು. ಅಲ್ಲಿ ಆ ಮೂಲಕವಾಗಿ ತಮ್ಮ ತತ್ವಗಳನ್ನು, ಚಿಂತನೆಯನ್ನ ಪ್ರಸಾರ ಮಾಡಿದ್ರು. ಜನರಿಗೆ ಸಂಸ್ಕೃತಿಯ ಒಂದು ವಿಶೇಷವಾದಂತಹ ಛಾಪನ್ನು ಕೊಟ್ಟರು. ಅಂತಹ ಮಹರ್ಷಿಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇರುವಾಗ ನಮಗೆ ಬಂದಂತಹ ಒಂದು ಮನಸ್ಸಿಗೆ ಬಂದಂತಹ ವಿಷಯ ಏನಂತಂದರೆ, ಈ ಭಾರತದಲ್ಲಿ, ಅದರಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಆಳವಾಗಿ ನಮ್ಮ ಸಂಸ್ಕೃತಿಯನ್ನ ಮಣ್ಣಿನಲ್ಲಿ ಮೈಗೂಡಿಸಿದವರು ಅಗಸ್ತ್ಯರೇ. ಆದರೆ ಅವರು ಅಗ ಅಗಸ್ತ್ಯರು ಒಬ್ಬರಾಗಿ ಮಾಡಿಲ್ಲ, ಋಷಿ ಸಮೂಹವೇ ಅಗಸ್ತ್ಯರ ಜೊತೆಯಲ್ಲಿ ಇತ್ತು. ಅದಕ್ಕೆ ಸಾಕಷ್ಟು ಪುರಾವೆಗಳು ನಮಗೆ ಸಿಕ್ಕಿದೆ. ಬಂಧುಗಳೇ, ಅಗಸ್ತ್ಯರ ಬಗ್ಗೆ ಇತ್ತೀಚಿನವರೆಗೆ ವಿಷಯಗಳು ಹೇಗೆ ಮರೆಮಾಚಿವೆ ಅಂತಂದ್ರೆ, ಅಗಸ್ತ್ಯರ ಎಲ್ಲ ಹೆಚ್ಚಿನ ಕೃತಿಗಳು ತಮಿಳಿನಲ್ಲಿದೆ. ಅವರು ವೇದದ ಮಂತ್ರದೃಷ್ಟಾರರಾಗಿದ್ದರು ಸಮೇತವಾಗಿ ಸಂಸ್ಕೃತದಲ್ಲಿ ಸಾಕಷ್ಟು ಕೃತಿಗಳನ್ನು ಅವರು ಮಾಡಿದರು ಸಮೇತವಾಗಿ ಹೆಚ್ಚಿನ ಮನುಷ್ಯನ ಬದುಕಿಗೆ ನೇರವಾಗಿ ಸಂಬಂಧಪಟ್ಟಂತಹ ಅವರ ಕೃತಿಗಳು ಇರುವುದು ತಮಿಳಿನಲ್ಲಿ. ಆ ತಮಿಳಿನ ಭಾಷಾಂತರವನ್ನು ನಾವು ಮಾಡದೆ ಹೋಗಿದ್ದೇ ಬಹಳ ದೊಡ್ಡ ದುರಂತವಾಗಿ ಆಗಿದೆ. ಇದನ್ನು ಮನಗಂಡ ನಾನು ಭಾರತೀಯ ಭಾಷಾ ಸಮಿತಿಯ ಅಧ್ಯಕ್ಷರಾದಂತಹ ಚಾಮು ಕೃಷ್ಣಶಾಸ್ತ್ರಿಯವರನ್ನ ನಾನು ಸಂಪರ್ಕಿಸಿದೆ. ಅವರಲ್ಲಿ ನಾನು ಕೇಸನ್ನು ಪ್ರೆಸೆಂಟ್ ಮಾಡಿದೆ. ಆ ಸಂದರ್ಭದಲ್ಲಿ ತಮಿಳುನಾಡಲ್ಲಿ ಪ್ರತ್ಯೇಕತೆಯ ಭಾವನೆಯನ್ನು ಬಿಂಬಿಸಲಾಗುತ್ತದೆ ಅಂತ ಹೇಳುವ ವಿಚಾರವನ್ನು ಮನಗಂಡಂತಹ ನಮ್ಮ ದೇಶದ ಪ್ರಧಾನಿಗಳಂತಹ ಶ್ರೀ ನರೇಂದ್ರ ಮೋದಿಯವರು ಕಾಶಿಯಲ್ಲಿ ದೇಶವನ್ನು ಜೋಡಿಸುವ ಸಲುವಾಗಿ ತಮಿಳು ಸಂಘವನ್ನು ಆಯೋಜಿಸಿದರು. ಅದರಲ್ಲಿ ಸಾವಿರದ ಎರಡು ಸಾವಿರದ ಇಪ್ಪತ್ತ ಮೂರನೇ ಇಸವಿಯಲ್ಲಿ ತಿರುವಳ್ಳವರ್ ಅಂತ ಹೇಳುವಂತಹ ಮಹಾದೊಡ್ಡ ಚಿಂತಕನ ಬಗ್ಗೆ ಕೇಂದ್ರ ಬಿಂದುವಾಗಿ ಇಟ್ಟುಕೊಂಡು ಕಾರ್ಯಕ್ರಮಗಳನ್ನು ಅಲ್ಲಿ ನಿರೂಪಿಸಿದರು. ಆ ಸಂದರ್ಭದಲ್ಲಿ ನಾನು ಚಾಮು ಕೃಷ್ಣಶಾಸ್ತ್ರಿಯವರಿಗೆ ಒಂದು ಮಾತು ಹೇಳಿದೆ. ಕೃಷ್ಣಶಾಸ್ತ್ರಿಯವರೇ, ಇಡೀ ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟವರು, ತಮಿಳು ಸಂಸ್ಕೃತಿಯನ್ನು ತಮಿಳು ಭಾಷೆಯನ್ನು ನಿರ್ಮಾಣ ಮಾಡಿದವರು ಋಷಿ ಅಗಸ್ತ್ಯರು. ಅಲ್ಲಿ ಇವ ಇಂದಿಗೂ ಜನರ ಬದುಕಿಗೆ ನೇರವಾಗಿ ಸಂಪರ್ಕ ಇರುವವರು ಅಂತ ಅಗಸ್ತ್ಯರು. ಅಂತ ಅಗಸ್ತ್ಯರನ್ನು ನೀವು ಕೇಂದ್ರ ಬಿಂದುವಾಗಿ ಇಟ್ಟುಕೊಂಡ್ರೆ ಇನ್ನೂ ಹೆಚ್ಚು ಒಂದು ಫಲ ಅದು ಕೊಡಬಹುದು ಅಂತ ಹೇಳ್ತಕ್ಕಂಥದ್ದು. ಆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯಲ್ಲಿ ಶ್ರೀರಾಮನ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೆಯುವಂತಹ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ವಿಶೇಷವಾಗಿ ರಾಮನ ವಿರುದ್ಧವಾಗಿ ಒಂದು ಪ್ರತ್ಯೇಕತೆ ಭಾ ಕೂಗನ್ನು ಎಬ್ಬಿಸಲು ಪ್ರಯತ್ನಿಸಲಾಯಿತು. ಇಂತಹ ಸಂದರ್ಭದಲ್ಲಿ ಆ Agastya ಮಹರ್ಷಿಗಳ ಕೃಪೆಯಿಂದ ಪೆರುನೂಲ ಕಾವ್ಯಂ ಅಂತ ಹೇಳುವಂಥ ಅಗಸ್ತ್ಯರ ಒಂದು ಮಹಾಕಾವ್ಯದ ಸಾವಿರ ಶ್ಲೋಕಗಳು ಬೆಂಗಳೂರಿನ ರವಿಶಂಕರಜಿ ಆಶ್ರಮದವರು ಟ್ರಾನ್ಸ್ಲೇಟ್ ಮಾಡಿದ ಪುಸ್ತಕ ನನ್ನ ಕೈಗೆ ಸಿಕ್ಕಿತು, ಕಿಂಡಲ್ ಬುಕ್ ಅದು. ಅದರಲ್ಲಿ ಅಗಸ್ತ್ಯರು ಹೇಳ್ತಾರೆ, ರಾಮನ ಅಜ್ಜ ಅಂದರೆ ಅಜರಥ, ಅವನ ಹೆಂಡತಿ ಮಧುರೆಯ ಪಾಂಡ್ಯರಾಜನ ಮಗಳು ಅಂತ ಹೇಳಿ. ಅಲ್ಲಿಗೆ ನನಗೊಂದು ಬಹಳ ದೊಡ್ಡ ವಿಷಯ ಸಿಕ್ತು. ರಾಮನ ರಕ್ತದಲ್ಲಿ ಉತ್ತರವಿದೆ, ದಕ್ಷಿಣವೂ ಇದೆ. ಈ ಒಂದು ವಿಷಯವನ್ನು ನಾನು ಕೃಷ್ಣಶಾಸ್ತ್ರಿಗಳಿಗೆ ಹೇಳಿದೆ. ಅವರು ಅವರು ಕಾಶಿ ತಮಿಳು ಸಂಗಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ನನಗೆ ಬರಮಾಡಿಕೊಂಡು ಕಾಶಿಯಲ್ಲಿ ಇದರ ಬಗ್ಗೆ ನಾನೊಂದು ವಿಶೇಷವಾದಂಥ ಭಾಷಣ ಮಾಡಬೇಕು ಅಂತ ಹೇಳಿದರು. ಆ ರೀತಿಯಾಗಿ ನಾನು ಅಲ್ಲಿ ಒಂದು ಭಾಷಣವನ್ನು ಮಾಡಿದೆ. ಆ ಭಾಷಣ ಮಾಡುವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಈ ಭಾರತೀಯ ಸಂಸ್ಕೃತಿ ಎಲ್ಲ ಪ್ರದೇಶಗಳಲ್ಲಿಯೂ ಹಾಸುಹೊಕ್ಕಾಗಿದೆ ಅಂತ ಹೇಳುವ ಒಂದು ಕೇಸನ್ನು ನಾನು ಪ್ರೆಸೆಂಟ್ ಮಾಡಿದೆ. ಅದಕ್ಕೆ ಅಗಸ್ತ್ಯರ ಕೊಡುಗೆ ಏನು ಅಂತ ಹೇಳೋದನ್ನು ಜನರ ಮುಂದೆ ತೆರೆದಿಟ್ಟೆ. ಇದು ವಿಶೇಷವಾಗಿ ಎಲ್ಲರಿಗೂ ಅಪೀಲ್ ಆಯಿತು. ಅಂತ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ತಮಿಳು ಸಂಗಮದಲ್ಲಿ ಅಗಸ್ತ್ಯರನ್ನೇ ಕೇಂದ್ರ ಬಿಂದುವಾಗಿ ಇಟ್ಟುಕೊಂಡು ಒಂದು ವಿಶೇಷ ಕಾರ್ಯಕ್ರಮಗಳನ್ನು ನಿರೂಪಿಸಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದ್ರು.
ಸೊ ಸಾಕಷ್ಟು ಜನಗಳಿಗೆ ಈ ವಿಚಾರ ಗೊತ್ತೇ ಇಲ್ಲ. ನೀವು ಹೇಳ್ದಾಗೆ ಮೋದಿಯವರು ಕಾಶಿ ನ ಪುನರುದ್ಧಾರ ಮಾಡಬೇಕಾದ ಸಮಯದಲ್ಲಿ ಈ ಒಂದು ನೀವು ಹೇಳಿದಾಗೆ ಅಗಸ್ತ್ಯರ ಬಗ್ಗೆ ಈ ಒಂದು ಪ್ರಸ್ತಾಪ ಮಾಡಿದ್ರಿ. ಸೊ ಒಂದು ಸಭೆಯನ್ನ, ಒಂದು ತಮಿಳುನಾಡಿನ ಇವ್ರ ಮೂಲಕ ಒಂದು ಸಭೆಯನ್ನ ಏರ್ಪಡಿಸಬೇಕು, ಇವ್ರನ್ನ ಒಂದು ಮೂಲ ಬಿಂದುವಾಗಿ ಇಟ್ಕೊಂಡು ಕೆಲಸ ಮಾಡಬೇಕು ಅನ್ನೋದನ್ನ ಒಳ್ಳೆ ವಿಚಾರನ ತಿಳಿಸ್ಕೊಟ್ಟಿದ್ದೀರಾ ಸರ್.
ನೋಡಿ, ವಿಶೇಷವಾಗಿ ನಮ್ಮ ಬಹಳ ದೊಡ್ಡ ಪ್ರಯತ್ನ ಕೇಂದ್ರ ಸರ್ಕಾರ ನಮಗೆ ಯಾವ ರೀತಿ ಬೆಂಬಲ ಕೊಡ್ತು ಅಂತಂದ್ರೆ, ಈ ಅಗಸ್ತ್ಯರ ಕೃತಿಗಳನ್ನ ನಾನು ಒಂದು ಒಂದು ಪುಸ್ತಕವನ್ನ ಓದುವಂತಹ ಒಂದು ವಿಶೇಷ ನನಗೆ ಸಂದರ್ಭ ಒದಗಿ ಬಂತು. ಅದು Siddhars of Tamil Siddhas of Tamil Nadu ಅಂತ ಹೇಳಿ ನೀವು ನೋಡ್ಬೋದು ಈ ಪುಸ್ತಕ. ಡಾಕ್ಟರ್ ಕಾರ್ತಿಕೇಯನ್ ಅಂತ ಹೇಳಿದ್ರು ಆರ್ಥರ್. ಇದರಲ್ಲಿ ತುಂಬ ವಿಚಾರ ಇತ್ತು. ಅದರಲ್ಲಿ ಸುಮಾರು ಅಗಸ್ತ್ಯರ ಗ್ರಂಥಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ನಾನು ಆ ಗ್ರಂಥಗಳ ಲಿಸ್ಟನ್ನು ಕೊಟ್ಟು ಕೇಂದ್ರಕ್ಕೆ, ಈ ಪುಸ್ತಕಗಳನ್ನು ಈ ಪುಸ್ತಕಗಳು ತಾಳೆಗರಿಯಲ್ಲಿ ಇರ್ತವೆ. ಅದರಲ್ಲಿ ಹತ್ತು ಹಲವು ಪುಸ್ತಕಗಳು ಮೋಸ್ಟ್ಲಿ ತಂಜಾವೂರು ಸರಸ್ವತಿ ಲೈಬ್ರರಿಯಲ್ಲಿ ಇರ್ಬೋದು, ಅಥವಾ ಭಾರತದ ಬೇರೆ ಬೇರೆ ಪ್ರಾಚೀನ ಲೈಬ್ರರಿ ಪುಣೆಯಲ್ಲಿದೆ, ನಮ್ಮ ಕರ್ನಾಟಕದ ಈ ಮೈಸೂರಿನ ಓರಿಯೆಂಟಲ್ ಲೈಬ್ರರಿ ಇದೆ, ಹಾಗೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಲೈಬ್ರರಿಯಲ್ಲಿದೆ. ಅಲ್ಲಿ ಎಲ್ಲಿಂದಾದರೂ ನೀವು ಪ್ರಾಕ್ಯೂರ್ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಮನವಿಯನ್ನು ಕೊಟ್ಟೆ. ಇದಕ್ಕೆ ಸ್ಪಂದಿಸಿದಂಥ ಕೇಂದ್ರ ಸರ್ಕಾರ Central Institute Institute of Tamil Classical ಅಂತ, ಸಿ ಐ ಸಿ ಟಿ ಅಂತ ಒಂದು ದೊಡ್ಡ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಸಂಸ್ಥೆ ಚೆನ್ನೈ ನಗರದಲ್ಲಿದೆ. ಅವರಿಗೆ ಒಂದು ಆರ್ಡರ್ ಮಾಡಿದ್ರು. ಆ ಅವರು ಈ ಬುಕ್ಗಳನ್ನು ಬೇರೆ ಬೇರೆ ಕಡೆಯಿಂದ ತರಿಸಲಿಕ್ಕೆ ಪ್ರಯತ್ನ ಮಾಡಿದರು. ಇದರ ಫಲಶ್ರುತಿಯಾಗಿ ಎರಡು ಸಾವಿರಕ್ಕಿಂತಲೂ ಹೆಚ್ಚು ಅಗಸ್ತ್ಯರ ಕೃತಿಗಳು ಅಲ್ಲಿ ಸಿಗುವಂತಹ ಒಂದು ದೊಡ್ಡ ಅವಕಾಶ ಆಯಿತು. ಈಗ ಅದನ್ನು ಟ್ರಾನ್ಸ್ಲೇಟ್ ಮಾಡಬೇಕು. ಇದು ಟ್ರಾನ್ಸ್ಲೇಟ್ ಮಾಡುವಂತಹದ್ದು ಬಹಳ ಕಷ್ಟಕರವಾದಂಥ ಕೆಲಸ. ಯಾಕಂದರೆ ಈ ರೈಟಿಂಗ್ಸ್ ಎಲ್ಲ ಪ್ರಾಚೀನ ತಮಿಳಿನಲ್ಲಿದೆ. ಆ ಪ್ರಾಚೀನ ತಮಿಳು ಗೊತ್ತಿರ್ತಕ್ಕಂತಹ ಜನ ಬಹಳ ಕಡಿಮೆ ಇದ್ದಾರೆ. ಅದಕ್ಕೆ ಬಹಳ ದೊಡ್ಡ ಪ್ರಯತ್ನ ಈಗ ನಡೀತಾ ಇದೆ. ಅದರಲ್ಲಿ ವಿಶೇಷವಾಗಿ ಅಗಸ್ತ್ಯರ ಔಷಧಿಗೆ ಸಂಬಂಧಪಟ್ಟಂತಹ, ಸಿದ್ಧ ಔಷಧಿಗೆ ಸಂಬಂಧಪಟ್ಟಂತಹ ಗ್ರಂಥಗಳನ್ನು ಆದ್ಯತೆಯಿಂದ ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಹೇಳುವಂಥ ಒಂದು ವಿಷಯವನ್ನು ಕೇಂದ್ರ ಸರ್ಕಾರ ಕೈಗೆ ತಗೊಂಡಿದೆ. ಯಾಕಂದ್ರೆ ಇಲ್ಲಿವರೆಗೆ ಸಿದ್ಧ ಔಷಧಿ ಅಂತಂದ್ರೆ ಕೇವಲ ತಮಿಳುನಾಡಿಗೆ ಸೀಮಿತವಾಗಿದೆ. ಕಾರಣ ಏನಂತಂದ್ರೆ ಅದರ ಲಿಟ್ರೇಚರ್ ಇರುವುದು ತಮಿಳುನಾಡಿಗೆ ಮಾತ್ರ. ಆ ಲಿಟ್ರೇಚರು ಬೇರೆ ಭಾಷೆಗೆ, ಕನ್ನಡಕ್ಕೆ ಇರ್ಬೋದು, ಹಿಂದಿಗೆ ಇರ್ಬೋದು, ಇಂಗ್ಲೀಷಿಗೆ ಇರ್ಬೋದು, ಈ ಭಾಷೆಗೆ ಅದು ಏನಾದರೂ ಟ್ರಾನ್ಸ್ಲೇಟ್ ಆಯಿತು ಅಂತಂದ್ರೆ ಈ ಸಿದ್ಧ ಔಷಧಿ ಇದೆಯಲ್ಲ, ಭಾರತದಾದ್ಯಂತ ನಾವು ಆಸ್ಪತ್ರೆಯಲ್ಲಿ ಆಯುರ್ವೇದ ಯೂನಿಟ್ ಹೇಗಿದೆ ಹಾಗೆ ಸಿದ್ಧ ಔಷಧಿ ಯೂನಿಟ್ ಅನ್ನು ಒಟ್ಟಿಗೆ ತೆರೀಬೋದು.
ಬಹಳ ಒಂದು ಉಪಯೋಗ ಆಗುತ್ತೆ ಅದು.
ತುಂಬ ಮನುಕುಲಕ್ಕೆ ತುಂಬ ಉಪಯೋಗ ಆಗುತ್ತೆ.
ಆದಷ್ಟು ಬೇಗ ಇದು ನಮ್ಮ ಜನರಿಗೆ ತಲುಪಲಿ.
ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ನೋಡಿ, ಇಲ್ಲಿ ವಿಶೇಷ ಏನಂತಂದ್ರೆ ಸಿದ್ಧೌಷಧಿ ಇರ್ಬೋದು, ಆಯುರ್ವೇದ ಇರ್ಬೋದು, ಇದರ ಮೂಲ ಸ್ವರೂಪ, ಇದರ ಒರಿಜಿನ್ ಹೇಗಾಯಿತು ಅಂತ ಅಗಸ್ತ್ಯರು ಪೆರುನೂಲು ಕಾವ್ಯದಲ್ಲಿ ಹೇಳಿದ್ದಾರೆ. ಒಂದು ಕಡೆ ಸಸ್ಯಗಳಿದೆಯಲ್ಲ, ಆ ಸಸ್ಯಗಳ ಅಂತರ್ಗತವಾಗಿರ್ತಕ್ಕಂತಹ ಏನು ಗುಣಗಳಿದೆ ಅದರ ಬಗ್ಗೆ ಋಷಿಮುನಿಗಳು ಅನುಸಂಧಾನದ ಮೂಲಕ ಪ್ಲಾಂಟಿನೊಟ್ಟಿಗೆ, ಸಸ್ಯದೊಟ್ಟಿಗೆ ಅವರು ಸಂಪರ್ಕವನ್ನು ಹೊಂದಿದರು. ಅದರ ಗುಣಗಳನ್ನು ಒಟ್ಟಿಗೆ ಅಧ್ಯಯನದೊಟ್ಟಿಗೆ ಅಗಸ್ತ್ಯರು ಔಷಧಿ ತಯಾರಿಕಾ ಸಂದರ್ಭದಲ್ಲಿ ಶಕ್ತಿಯನ್ನು ಡ್ರಾ ಮಾಡಿ ಅದಕ್ಕೆ ಇನ್ನಷ್ಟು ಅದನ್ನು ಎನರ್ಜೈಸ್ ಕೊಡೋದಕ್ಕೆ ಮಾಡೋದಕ್ಕೋಸ್ಕರ ಮಂತ್ರಗಳನ್ನು ಕೊಟ್ಟರು. ಪೆರುನೂಲು ಕಾವ್ಯದಲ್ಲಿ ಅಗಸ್ತ್ಯರು ಹೇಳ್ತಾರೆ, Agastya was a team man. Dhanvantari ಔಷಧಿಗಳ ಬೇರೆ ಬೇರೆ ಔಷಧಿಗಳನ್ನ ಮಾಡ್ತಾ ಹೋದ, ನಾನು ಅದಕ್ಕೆ ಮಂತ್ರಗಳನ್ನ ಕೊಟ್ಟುಕೊಂಡು ಹೋದೆ ಅಂತ ಹೇಳಿ. It was a team work. ಈಗ ಇದರಲ್ಲಿ ಇದು ಎಲ್ಲದರ ಬಗ್ಗೆ ನಾವು ಆಳವಾಗಿ ಅಧ್ಯಯನ ಮಾಡ ಮಾಡಬೇಕಾದಂತಹ ಒಂದು ಸಂದರ್ಭ ಇದೆ. ಚೆನ್ನೈ ನಗರದಲ್ಲಿ ಮರುಂದೇಶ್ವರ ದೇವಸ್ಥಾನ ಅಂತ ಇದೆ. ಆ ಮರುಂದೇಶ್ವರ ದೇವಸ್ಥಾನದಲ್ಲಿ ಅಗಸ್ತ್ಯರು ಒಂದು ಸಂದರ್ಭದಲ್ಲಿ ತಪಸ್ಸಿಗೆ ಕೂರಬೇಕಾದಂತಹ ಒಂದು ಸನ್ನಿವೇಶ ಉಂಟಾಗುತ್ತೆ. ಯಾಕೆ ಉಂಟಾಗುತ್ತೆ ಅಂತಂದ್ರೆ, ಒಂದು ಕಾಲಘಟ್ಟದಲ್ಲಿ ಸಮುದ್ರದ ನೀರನ್ನ ಅಗಸ್ತ್ಯರು ಆಪೋಷಣೆ ಮಾಡ್ತಾರೆ. ಇವೆಲ್ಲ ಯೂಟ್ಯೂಬ್ನಲ್ಲಿ ಅಗಸ್ತ್ಯರ ಬಗ್ಗೆ ಸ್ಟೋರಿಗಳನ್ನ ಹೋದ್ರೆ ಅದನ್ನೆಲ್ಲ ಹೈಲೈಟ್ ಮಾಡಿ ತೋರಿಸ್ತಾ ಇರ್ತಾರೆ. ಅದ್ರ ಬಗ್ಗೆ ನಾನೀಗ ವಿಶೇಷವಾಗಿ ಉಲ್ಲೇಖ ಮಾಡಲ್ಲ. ಆದರೆ ಈ ಸಮುದ್ರದ ನೀರನ್ನ ಅವರು ಆಪೋಷಣೆ ಮಾಡಿದ್ರಿಂದ ಜಲಚರಗಳು ತುಂಬ ಅಲ್ಲಿ ನಾಶ ಆಗ್ತವೆ. ಅದು ಅಗ ಅಗಸ್ತ್ಯರನ್ನ ದುಃಖಿತರನ್ನಾಗಿ ಮಾಡ್ತವೆ. ಈಗ ಒಂದು ಯುದ್ಧ ಆಗುವಾಗ ಎಷ್ಟೋ ಜನ ಮುಗ್ಧ ವ್ಯಕ್ತಿಗಳು ಹೇಗೆ ಪ್ರಾಣ ಕಳ್ಕೊಳ್ತಾರೋ ಅಂತ ಒಂದು ಸನ್ನಿವೇಶ ಅಲ್ಲಿ ಬರುತ್ತೆ. ಆ ದುಃಖಿತರಾದಂಥ ಅಗಸ್ತ್ಯರಿಗೆ ಶಿವ ದೇವರು ಕಾಣಿಸ್ಕೊಂಡು, ನೀನು ಒಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ತಪಸ್ಸು ಮಾಡು ಅಂತ ಹೇಳ್ತಾರೆ. ಆ ರೀತಿಯಾಗಿ ಚೆನ್ನೈನ ಮರುಂದೇಶ್ವರ ಮರು ಮರುಂದಂದ್ರೆ ಮರು ಔಷಧಿ ಔಷಧಿ ಗುಣ ಇರ್ತಕ್ಕಂತಹ ಶಿವ, ಅಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಅಗಸ್ತ್ಯರದು ದೀರ್ಘವಾದಂತಹ ತಪಸ್ಸು ಮಾಡ್ತಾರೆ. ಆ ಸಂದರ್ಭದಲ್ಲಿ ಎಲ್ಲ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಎಲ್ಲ ಸಸ್ಯಗಳೊಟ್ಟಿಗೆ ಸಂಪರ್ಕ ಸಾರಿಸಿ ಸಾಧಿಸಿ ಅದರ ಗುಣವಿಶೇಷಗಳನ್ನು ಬರೀತಾರೆ. ಅದೇ ಸಿದ್ಧ ಔಷಧಿ ನಿಘಂಟು ಬರೀಲಿಕ್ಕೆ ಅದೊಂದು ಬಹಳ ದೊಡ್ಡ ಒಂದು ಕಾರಣ ಆಗ್ತಾರೆ. ಇವತ್ತು ನಾವು ಚೆನ್ನೈಗೆ ಹೋದರೆ ಆ ಬೃಹದೇಶ್ವರ ದೇವಸ್ಥಾನವನ್ನು ನೋಡ್ಬೋದು. ನೂರೆಂಟು ಶಿವಲಿಂಗಗಳನ್ನು ಅಲ್ಲಿ ಅಗಸ್ತ್ಯರು ಸ್ಥಾಪನೆ ಮಾಡಿದ್ದಾರೆ. ಅದು ಅಲ್ಲದೆ ವಾಲ್ಮೀಕಿ ಅಂತ ಮಹರ್ಷಿಗಳಿಗೆ ಅಲ್ಲಿ ಕರ್ಕೊಂಬಂದು ತಪಸ್ಸು ಮಾಡುವಂತಹ ಒಂದು ಭಾಗ್ಯವನ್ನು ಅವರು ಕೊಡ್ತಾರೆ.